ಬೆಂಗಳೂರಿನಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ರಾಜ್ಕುಮಾರ್ ರಸ್ತೆಯಲ್ಲಿರುವ ಮೈ ಇವಿ ಎಲೆಕ್ಟ್ರಿಕ್ ಸ್ಕೂಟರ್ ಶೋರೂಮ್ನಲ್ಲಿ ಅಗ್ನಿ ದುರಂತ ಸಂಭವಿಸಿದ್ದು, ಎಲೆಕ್ಟ್ರಿಕ್ ಸ್ಕೂಟರ್ಗಳು ಹಾಗೂ ಶೋರೂಮ್ ಹೊತ್ತಿ ಉರಿದಿದೆ. ಇನ್ನು ಶೋರೂಮ್ನ ಒಳಗೆ ಸಿಲುಕಿಕೊಂಡಿದ್ದ ಓರ್ವ ಯುವತಿ ಸುಟ್ಟು ಕರಕಲಾಗಿದ್ದು, ಶೋರೂಮ್ನಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ಲು ಎಂಬ ಮಾಹಿತಿ ಲಭ್ಯ ಆಗಿದೆ. ಪ್ರಿಯಾ ಎನ್ನುವ ಯುವತಿ ಭೀಕರ ಅಗ್ನಿ ಜ್ವಾಲೆಯಲ್ಲಿ ಆಹುತಿಯಾಗಿದ್ದು, ಸದ್ಯ ಅಗ್ನಿಶಾಮಕ ಸಿಬ್ಬಂದಿ ಮೃತದೇಹವನ್ನ ಹೊರತೆಗೆದಿದ್ದಾರೆ. ಇಂದು ಸಂಜೆ 5:30ರ ಸುಮಾರಿಗೆ ಸ್ಕೂಟರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಶೋರೂಮ್ಗೆ ಅಗ್ನಿ ಅವಘಡ ಸಂಭವಿಸಿದ್ದು, ನೋಡ್ ನೋಡುತ್ತಿದ್ದಂತೆಯೇ ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಶೋರೂಮ್ ಆವರಿಸಿಕೊಂಡು ಧಗಧಗನೆ ಹೊತ್ತಿ ಉರಿದಿದೆ. ಭೀಕರ ಬೆಂಕಿಗೆ ಶೋರೂಮ್ ಹಾಗೂ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಸುಟ್ಟು ಭಸ್ಮವಾಗಿವೆ.
ಬಟ್ ಅಷ್ಟೊತ್ತಿಗೆ ಎಲ್ಲ
ನೋಡ್ ನೋಡ್ತಾ ಇದ್ದಂತೆಯೇ ಬೆಂಕಿಯ ಕೆನ್ನಾಲಿಗೆ ಹೆಚ್ಚಾಗಿದೆ. ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳ ವಾಹನ ದೌಡಾಯಿಸಿದ್ದು, ಸಿಬ್ಬಂದಿ ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದು, ಬೆಂಕಿ ನಂದಿಸುವಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಯಶಸ್ವಿಯಾಗಿದೆ.
ಆಯಿತು ಇನ್ಸಿಡೆಂಟು. ಅದರಲ್ಲಿ ಇಬ್ಬರು ಬಂದು ಸಿಟಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ. ಇಲ್ಲಿರೋ ಲೋಕಲ್ಸ್ ಎಲ್ಲ ಹೆಲ್ಪ್ ಮಾಡಿದ್ರು. ಹೆಲ್ಪ್ ಮಾಡಿ ಯಾರನ್ನ ಹೊರಗಡೆ ಎಳೆಯೋಕ್ಕಾಗುತ್ತೋ ಎಳೆದ್ವಿ. ಅಲ್ಲಿ ಅನ್ಫಾರ್ಚುನೇಟ್ಲಿ ಒಬ್ಬರು ಮಾತ್ರ ಒಳಗಡೆ ಸಿಕ್ಕಾಕೊಂಡಿದ್ರು. ಸೊ ಇರೋ ಬೆಂಕಿ.
ಸುಮಾರು 5:36ಕ್ಕೆ ಅಗ್ನಿಕರೆ ಬರುತ್ತೆ. ಅಗ್ನಿಕರೆ ಬಂದಾಗ ವಿತಿನ್ 1 ಸೆಕೆಂಡ್ ಒಂದು ನಿಮಿಷದಲ್ಲಿ ವಾಹನ, ರಾಜಾಜಿನಗರ್ ವಾಹನ ಬಂದು ಫೈರ್ ಸ್ಪಾಟ್ ನೋಡುತ್ತೆ. ಬೆಂಕಿ ಜಾಸ್ತಿ ಇರೋದ್ರಿಂದ ನಮ್ಮ ಪೀಣ್ಯ ಮತ್ತು ಚಾಮರಾಜಪೇಟೆ ಫೈರ್ ಸ್ಟೇಷನ್ನು ಮತ್ತು ಹೈಗ್ರೌಂಡ್ ಫೈರ್ ಸ್ಟೇಷನಿಂದ ಇತರೆ ವಾಹನಗಳನ್ನು ಬಳಸ್ಕೊಂಡು ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಿದ್ದಾರೆ. ಈ ಬೆಂಕಿಯಲ್ಲಿ ಸುಮಾರು ಒಂದು 20ರಿಂದ 25 ಎಲೆಕ್ಟ್ರಿಕ್ ಏನು ವೆಹಿಕಲ್ ಅಂತ ಇದು ಸುಟ್ಟಿದ್ದಾವೆ. ನಂತರ ಒಂದು ಡೆತ್ ಆಗಿದೆ ಅಂತ ಈಗ ಕನ್ಫರ್ಮ್ ಆಗಿದೆ. ಆಕೆ ಬಾಡಿನ ಹಾಸ್ಪಿಟ್ಲಿಗೆ ಸಾಗಿಸಿದ್ವಿ. ಎಲ್ಲ ವಾಹನ ಸೇರಿಸಿ ಬೆಂಕಿಯನ್ನು ನಂದಿಸಿದೆ.
ಸರ್, ಕ್ಯಾಶುಯಾಲಿಟೀಸ್ ಅಂದರೆ ಎಷ್ಟು ಮೌಲ್ಯ ಇರ್ಬೋದು ಅಂತ ಈ?
ಮೌಲ್ಯ ಇನ್ನೂ ಎಸ್ಟಿಮೇಟ್ ಮಾಡಬೇಕು. And then cause of fire all of a sudden ಹೇಳಲಿಕ್ಕೆ ಬರಲ್ಲ, ಇನ್ವೆಸ್ಟಿಗೇಷನ್ ಮಾಡಬೇಕು. ಕಾಸ್ ಆಫ್ ಫೈರ್ ಇನ್ನೂ ಗೊತ್ತಾಗಲ್ಲ, ನೋಡ್ತೀವಿ, ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ತೀವಿ. ನಂತರ ಈಗ ಪೂರ್ತಿ ರಿಪೋರ್ಟ್ ತಗೋತಾ ಇದ್ದೀವಿ. ರಿಪೋರ್ಟ್ ತಗೊಂಡು ಎಷ್ಟು ಮೌಲ್ಯ ಲಾಸ್ ಆಗಿದೆ ಅಂತ ನಿಮಗೆ ತಿಳಿಸ್ತೀವಿ.
ಇನ್ನು ಶೋರೂಮ್ನಲ್ಲಿದ್ದ 45ಕ್ಕೂ 45 ಸ್ಕೂಟರ್ಗಳು ಬೆಂಕಿಗೆ ಆಹುತಿಯಾಗಿವೆ. ಇನ್ನು ಶೋರೂಮ್ನಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದ ಪ್ರಿಯಾಳ ತಂದೆ ಸ್ಥಳಕ್ಕೆ ಆಗಮಿಸಿದ್ದಾರೆ. ತಂದೆಯ ಆಕ್ರಂದನ ಮುಗಿಲು ಮುಟ್ಟಿದೆ. VIDYUTHVAANI, Bengaluru.